ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು praveen hadapad. ಪ್ರಭುಗಳೇ, ಈ ಜೀವನ ಯಾರದ್ದು, ಏನು, ಹೇಗೆ ಬೇಕಾದರೂ ಆಗಬಹುದು. ರಾಜನಾದವರು ಭಿಕ್ಷುಕ ಆಗಬಹುದು, ಭಿಕ್ಷುಕನಾದವರು ರಾಜನಾಗಬಹುದು. ಇದಕ್ಕೆ ತಾಜಾ ಉದಾಹರಣೆ ಅಂದರೆ ಬಾಂಗ್ಲಾದೇಶದ ಮಾಜಿ ಪ್ರಧಾನಿ shekh haseena ಅವರ ಜೀವನ. ಶೇಖ್ ಹಸೀನಾಗೆ ಈಗ ಗಲ್ಲು ಶಿಕ್ಷೆ ವಿಧಿಸಲಾಗಿದೆ. ಅವರು ಸದ್ಯ ಭಾರತದ ದೆಹಲಿಯಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸುತ್ತೆ, ಭಾರತ shekh haseena ಅವರನ್ನ ಹಸ್ತಾಂತರಿಸುತ್ತಾ ಅನ್ನುವಂತಹ ಪ್ರಶ್ನೆ ಇಲ್ಲಿ ಎದ್ದಿರುವಂಥದ್ದು. ಇಲ್ಲಿ ಹಿಂದಿನಿಂದ shekh haseena ಭಾರತದೊಂದಿಗೆ ಸ್ನೇಹ ವಿಶ್ವಾಸದಿಂದಲೇ ಇದ್ದವರು, ಭಾರತಕ್ಕೆ ಉಪಯೋಗವಾಗುವಂತಹ ರೀತಿಯಲ್ಲೇ ಇದ್ದವರು. ಈಗ ಹೀಗಿರುವಾಗ ಭಾರತದ ನಿಲುವು ಏನು ಅಂತಕ್ಕಂಥ ಒಂದು ಪ್ರಶ್ನೆ ಸಹಜವಾಗಿ ಎದ್ದೇ ಹೇಳುತ್ತೆ. ಭಾರತ ಒಂದು ವೇಳೆ ಹಸ್ತಾಂತರ ಮಾಡಲಿಲ್ಲ ಅಂದರೆ ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥರಾಗಿರುವಂತಹ ಮೊಹಮ್ಮದ್ ಯೂನುಸ್ ಸುಮ್ಮನೆ ಇರ್ತಾರ ಅನ್ನುವಂತಹ ಪ್ರಶ್ನೆ ಈಗ ಎಲ್ಲರ ಮುಂದೆ ಇದೆ. ಸೊ ಹಾಗಾದರೆ ಈ ಪ್ರಶ್ನೆಗಳು ಎದ್ದಿರುವಂಥದ್ದು ಸಹಜ. ಈಗ ಒಟ್ಟಿನಲ್ಲಿ ಈಗ ಸದ್ಯಕ್ಕೆ ಆಗುತ್ತಿರುವ ಬೆಳವಣಿಗೆಗಳೇನು, ಒಂದಿಷ್ಟು ಮಾಹಿತಿಯನ್ನ ತಿಳಿದುಕೊಳ್ತಾ ಹೋಗೋಣ. ವೀಕ್ಷಕ ಪ್ರಭುಗಳೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂದರ್ಭ ಬಾಂಗ್ಲಾದೇಶದ ಹಿಂಸಾಚಾರ ನಿಮಗೆ ಗೊತ್ತೇ ಇದೆ. ಬಾಂಗ್ಲಾದೇಶದ ಸುತ್ತಮುತ್ತ ಇರುವಂತಹ ದೇಶಗಳು ತನ್ನ ಕಡೆ ತಿರುಗಿ ನೋಡುವಂತಹ ಹೋರಾಟ ಅದಾಗಿತ್ತು. ಈ ಹೋರಾಟಕ್ಕೆ ಕೊಟ್ಟಂತಹ ಪ್ರಮುಖ ಕಾರಣ ಅಂತಂದ್ರೆ ಪ್ರಧಾನಮಂತ್ರಿಯಾಗಿರುವಂತಹ shekh haseena ಒಂದು ಆದೇಶವನ್ನು ಹೊರಡಿಸ್ತಾರೆ. ಸೊ ಈ ಆದೇಶದ ಪ್ರಕಾರ ಸ್ವಾತಂತ್ರ್ಯ ಹೋರಾಟವನ್ನು ಏನು ಮಾಡಿರ್ತಾರೆ, ಸೊ ಆ ಕುಟುಂಬಗಳಿಗೆ ಉದ್ಯೋಗದಲ್ಲಿ ಮೀಸಲಾತಿ ಕೊಡುವಂತಹ ಒಂದು ಆದೇಶ. ಸೊ ಈ ಆದೇಶಕ್ಕೆ ಅಲ್ಲಿರುವಂತಹ ವಿದ್ಯಾರ್ಥಿಗಳು, ಯುವಕರು ಹಾಗೆ ಹೋರಾಟಗಾರರು ತಿರುಗಿ ಬೀಳ್ತಾರೆ. ಸೊ ನಿಮ್ಮದೇ ಆಗಿರುವಂತಹ ಪಕ್ಷ ಅವಾಮಿ ಲೀಗ್, ಇವರದೇ ಆಗಿರ್ತಕ್ಕಂತಹ ಪಕ್ಷ, ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಹೋರಾಡಿದ್ದ ಪಕ್ಷವಾಗಿರುತ್ತೆ. shekh haseena ತಂದೆಯಾಗಿರುವಂತಹ ಮುಜಿಬುರ್ ರೆಹಮಾನ್ ಅದರ ಮುಂದಾಳತ್ವವನ್ನು ವಹಿಸಿರ್ತಾರೆ. ಸೊ ಆಗ ಯುವಕರು ಅನೇಕರ ಪ್ರಶ್ನೆಗಳನ್ನ ಮಾಡ್ತಾರೆ. ಸೊ ಪ್ರಶ್ನೆಗಳ ಮಾಡುವಂತಹ ಸಂದರ್ಭದಲ್ಲಿ ಒಂದು ಹೋರಾಟದ ಕಿಡಿ ಹೊತ್ತಿ ಹೊತ್ತಿ ನಿಲ್ಲತ್ತೆ ಅಂತ ಹೇಳ್ಬೋದು. ನೀವು ನಿಮ್ಮ ಪಕ್ಷದ ಕುಟುಂಬಗಳಿಗೆ, ಅಂದ್ರೆ ನಿಮ್ಮ ಪಕ್ಷದ ಕುಟುಂಬ ಏನಿರ್ತಾವಲ್ಲ, ಸೊ ಅವುಗಳನ್ನ ಒಂದು ರಕ್ಷಣೆ ಮಾಡಲಿಕ್ಕೆ, ಅವರೊಂದು ಸ್ವಾರ್ಥವನ್ನ ಕಾಪಾಡಲಿಕ್ಕೆ ಈ ಒಂದು ಆದೇಶವನ್ನ ಕೊಟ್ಟಿದ್ದೀರಿ ಅಂತ ಹೇಳಿ ಉಳಿದವರು ಒಂದು ಹೋರಾಟವನ್ನ ಮಾಡ್ತಾರೆ. ಸೊ ಆ ಪ್ರತಿಭಟನೆ ಆರಂಭ ಆಗತ್ತೆ. ಇದು ಒಂದು ಸಣ್ಣ ಕಿಡಿಯಂತಹ ಪ್ರತಿಭಟನೆ ಬೇರೆ ಬೇರೆ ಕಾರಣಗಳಿಂದ ದೊಡ್ಡ ಹೋರಾಟಕ್ಕೆ ತಿರುಗುತ್ತೆ. ಬೇರೆ ಬೇರೆ ಜನ ಬೇರೆ ಬೇರೆ ಆರೋಪವನ್ನ ಮಾಡ್ತಾರೆ. ಇದು ಒಂದು ಷಡ್ಯಂತ್ರ, ಇದರ ಹಿಂದೆ ವಿದೇಶಿ ಶಕ್ತಿಗಳಿವೆ, ಹಾಗೆ ಹೀಗೆ ಅಂತ ಹೇಳಿ ಮಾತನಾಡಿಕೊಳ್ತಾರೆ. ಒಟ್ಟಿನಲ್ಲಿ ದೊಡ್ಡದಾದ ಹೋರಾಟ ಆಗೇ ಬಿಡುತ್ತೆ. ಮೊದಲಿಗೆ ಒಂದು ವಿದ್ಯಾರ್ಥಿಗಳ ಹೋರಾಟ ಆದಂಥದ್ದು ಮುಂದೆ ಅದು ಬೇರೆ ಬೇರೆ ಸ್ವರೂಪಕ್ಕೆ ತಿರುಗುತ್ತೆ, ದಂಗೆಯ ಸ್ವರೂಪ ಪಡೆದುಕೊಳ್ಳುತ್ತೆ, ನಿರಂತರ ಹಿಂಸಾಚಾರ ನಡೆಯುತ್ತೆ. ಆಗ ಇದನ್ನ ನಿಯಂತ್ರಣ ಮಾಡೋಕೆ ಆಗದಿದ್ದಾಗ shekh haseena ಕಂಡಲ್ಲಿ ಗುಂಡು ಇಕ್ಕುವಂತೆ ಸೂಚನೆಯನ್ನ ಕೊಡ್ತಾರೆ. ಆಗ ಎಲ್ಲೆಲ್ಲಿಯೂ ಹಿಂಸೆ ಹೇಗಿತ್ತು ಅಂತಂದ್ರೆ ಎಲ್ಲಿ ಬೇಕಲ್ಲಿ ವ್ಯಕ್ತಿಗಳು ಸಾಯ್ತಾ ಬಿದ್ದಿರ್ತಾರೆ. ಸೊ ಜನಸಾಮಾನ್ಯರು ಇಲ್ಲಿ ಬಲಿ ಆಗ್ತಾರೆ. ಎಲ್ಲಿ ನೋಡಿದ್ರು ಜನರ ಅರಚಾಟ ಕಿರ್ಚಾಟ. ಒಂದು ಒಂದರ್ಥದಲ್ಲಿ ಹೇಳ್ಬೇಕಂದ್ರೆ ದೇಶ ಸ್ಮಶಾನ ಆಗತ್ತೆ. ಸೊ ಹೀಗಿರ್ಬೇಕಾದ್ರೆ ಆ ಹೋರಾಟಗಾರರು ಶೇಖ್ ಹಸೀನಾ ಅವರ ಮನೆಗೂ ಸಹ ನುಗ್ತಾರೆ. ಅಲ್ಲಿರ್ತಕ್ಕಂತಹ ಮನೆಯನ್ನ ಬೆಂಕಿಗೆ ಆಹುತಿಯನ್ನ ಮಾಡ್ತಾರೆ. ಇಲ್ಲಿ ಸಾಮಾನ್ಯ ಜನ ಸಾಯುವಂತಹ ಒಂದು ಸಂದರ್ಭ ಎದುರಾಗುತ್ತೆ. ಸೊ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ತಾರೆ. ಹೋರಾಟ ಹಿಂಸಾಚಾರ ತಿರುಗಿ ಶೇಖ್ ಹಸೀನಾ ಅವರ ಮನೆಗೂ ಸಹ ಬೆಂಕಿಯನ್ನು ಹಚ್ಚಲಾಗುತ್ತೆ. ಇನ್ನು ಶೇಖ್ ಹಸೀನಾ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒಂದಿಷ್ಟು ಒತ್ತಾಯಗಳು ಕೇಳಿ ಬರ್ತವೆ. ಸೊ ಆ ಒತ್ತಾಯಗಳ ದೆಸೆಯಲ್ಲಿ ಯಾವಾಗ ಪ್ರತಿಭಟನೆಕಾರರು ತಮ್ಮ ತಾಳ್ಮೆಯನ್ನು ಕಳೆದುಕೊಳ್ತಾರೋ ಆಗ ಅದು ಹಿಂಸಾಚಾರಕ್ಕೆ ತಿರುಗುತ್ತೋ. ಸೊ ಅವಾಗ ಶೇಖ್ ಹಸೀನಾ ಏನ್ ಮಾಡ್ತಾರೆ ಅಂದ್ರೆ ಆಗಸ್ಟ್ ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜೀನಾಮೆಯನ್ನು ಕೊಟ್ಟು ಭಾರತಕ್ಕೆ ಪಲಾಯನವನ್ನು ಮಾಡ್ತಾರೆ. ಸೊ ಭಾರತ ಶೇಖ್ ಹಸೀನಾಗೆ ಆಶ್ರಯವನ್ನು ಸಹ ಕೊಡುತ್ತೆ. ಸೊ ಅದಾದ್ಮೇಲೆ ದಂಗೆ ತಣ್ಣಗಾಗತ್ತೆ. ಬಾಂಗ್ಲಾದೇಶದಲ್ಲಿ ಮಧ್ಯಂತರ ಸರ್ಕಾರ ರಚನೆ ಆಗುತ್ತೆ. ಆಗ ನೊಬೆಲ್ ಪುರಸ್ಕೃತವಾಗಿರುವಂತಹ ಮಹಮ್ಮದ್ ಯೂನುಸ್ ಅವರಿಗೆ ನೇಮಕವನ್ನ ಮಾಡಲಾಗುತ್ತೆ. ಸೊ ಪ್ರಧಾನಮಂತ್ರಿ ಆಗ್ತಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಇವರು ಸರ್ವಾಧಿಕಾರಿ ಧೋರಣೆಯನ್ನು ಸಹ ತಳಿತಾರೆ ಅಂತ ಹೇಳ್ಬೋದು. ಇನ್ನು ಬಾಂಗ್ಲಾದೇಶವನ್ನ ಕಟ್ಟರ್ ಮುಸ್ಲಿಂ ದೇಶವನ್ನಾಗಿ ಪರಿವರ್ತಿಸುವ ರೀತಿಯಲ್ಲಿ ಕಾಣ್ತಾರೆ. ಸೊ ಬೇರೆ ಬೇರೆ ದೇಶಗಳ ಜೊತೆ ನಿರಂತರ ಸಂಪರ್ಕವನ್ನು ಹೊಂದಿರುವಂಥದ್ದು, ಅಂದ್ರೆ ಈ ಭಾರತದ ವಿರೋಧಿ ರಾಷ್ಟ್ರಗಳೇನಿರ್ತವೆಲ್ಲ ಅವುಗಳ ಜೊತೆ ಸಹ ಒಂದಿಷ್ಟು ಸಂಪರ್ಕವನ್ನ ಏರ್ಪಡಿಸ್ತಾರೆ. ಇನ್ನು ಇವುಗಳೆಲ್ಲ ನೋಡ್ತಾ ಹೋದಾಗ ಸೊ ಇವು ಈ ಹಿಂದಿನ ಬೆಳವಣಿಗೆ ಏನಾಗಿರಬಹುದು ಅನ್ನುವಂಥ ಮಾಹಿತಿಯನ್ನ ಸೊ ಸದ್ಯದಲ್ಲಿ ನಾವು ನೋಡ್ತಾ ಹೋಗೋಣ. ಏನು ಅಂತಂದ್ರೆ ಈ ಹಿಂದಿನ ಹಿಂಸಾಚಾರಕ್ಕೆ ಸಂಬಂಧಪಟ್ಟಂತೆ ಢಾಕಾದ ಅಂತಾರಾಷ್ಟ್ರೀಯ ಅಪರಾಧಗಳ ನ್ಯಾಯಾಲಯ ಏನಿದೆ ಅಥವಾ ಮಂಡಳಿ ಏನಿದೆ, ಸೊ ಅದನ್ನ ನಾವು I C T ಅಂತ ಹೇಳಿ ಕರಿತೇವೆ. ಸೊ ಇದಕ್ಕೆ ಅಲ್ಲಿ ವಿಚಾರಣೆ ನಡೆಯುತ್ತೆ. ಇದು ಬಾಂಗ್ಲಾದೇಶದ ಒಂದು ಕೋರ್ಟ್ ಆಗಿದೆ. ಸೊ ಇಲ್ಲಿ ವಾದ ಪ್ರತಿವಾದ ಆಗತ್ತೆ. ಇನ್ನು ಪ್ರತಿವಾದ ಅಂದ್ರೆ ಇಲ್ಲಿ ಶೇಖ್ ಹಸೀನಾ ಅವರ ಪರವಾಗಿ ಮಾತನಾಡುವಂಥದ್ದು ಇಲ್ಲವೇ ಇಲ್ಲ ಬಿಡಿ, ಕೇವಲ ವಾದ ಒಂದೇ ಅಂತ ಹೇಳ್ಬೋದು. ಸೊ ಈ ವಾದ ಕೇವಲ ಅವರ ಪರವಾಗಿಯೇ ಉಸಿರಾಡುವಂತಹದ್ದು. ಇನ್ನು ಶೇಖ್ ಹಸೀನಾ ಹೇಳ್ತಾರೆ, ನೀವು ಇಲ್ಲಿ ಬರಬೇಕು, ಸೊ ಇಲ್ಲಿ ಭಾಗವಹಿಸಬೇಕು ಅಂತ ಹೇಳಿ. ಆದರೆ ಶೇಖ್ ಹಸೀನಾ ಭದ್ರತೆ ಒಂದು ನೆಪವೊಡ್ಡಿ ಹೋಗಿರೋದಿಲ್ಲ, ಕೋರ್ಟ್ಗೆ ಹಾಜರು ಸಹಿತ ಆಗಿರೋದಿಲ್ಲ. ಇಲ್ಲಿ ಮೂವರ ವಿರುದ್ಧ ಪ್ರಕರಣ ದಾಖಲಾಗಿರುವಂಥದ್ದು ಯಾರಂತಂದ್ರೆ ಈ ಒಬ್ಬ ಮಾಜಿ ಗೃಹ ಸಚಿವರು, ನಂತರ ಪೊಲೀಸ್ ಚೀಫ್ ಆಗಿರುವಂಥವ್ರು, ನಂತರ ಶೇಖ್ ಹಸೀನಾ ಅವರ ಮೇಲೆ ಒಂದು ಪ್ರಕರಣ ಸಹ ದಾಖಲಾಗಿರುವಂಥದ್ದು. ಇನ್ನು ಸದ್ಯ ಶೇಖ್ ಹಸೀನಾ ಮತ್ತೆ ಮಾಜಿ ಗೃಹ ಸಚಿವರಿಗೆ ಗಲ್ಲು ಶಿಕ್ಷೆ ಆಗಿರುವಂಥದ್ದು. ಇನ್ನು ಮತ್ತೆ ಪೊಲೀಸ್ ಚೀಫ್ ಏನಿರ್ತಾರಲ್ಲ ಅವರನ್ನ ಸಾಕ್ಷಿಯನ್ನಾಗಿ ಬಳಸಲಾಗುತ್ತೆ. ಮತ್ತು ಐದು ವರ್ಷ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಸಹ ಕೊಡಲಾಗುತ್ತೆ. ಒಟ್ಟಾರೆಯಾಗಿ ಕೋರ್ಟ್ ಹೇಳೋದೇನು ಅಂತಂದ್ರೆ ನಾಲ್ಕುನೂರ ಐವತ್ಮೂರು ಪುಟಗಳ ತೀರ್ಪನ್ನ ಪ್ರಕಟಣೆ ಮಾಡಲಾಗುತ್ತೆ. ಇದು ಮನುಷ್ಯತ್ವದ ವಿರುದ್ಧ ದೊಡ್ಡ ಕ್ರೌರ್ಯ ಅಂತ ಹೇಳಲಾಗುತ್ತೆ. ಇಲ್ಲಿ ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಒಟ್ಟು ಒಂದ್ ಸಾವಿರದ ನಾಲ್ಕುನೂರು ಜನರನ್ನ ಕೊಲೆ ಮಾಡಲಾಗಿದೆ. ವಿದ್ಯಾರ್ಥಿ ಚಳವಳಿಯನ್ನ ಹತ್ತಿಕ್ಕುವಂತಹ ಒಂದು ಉದ್ದೇಶದಿಂದ ಇಲ್ಲಿ ಹಿಂಸಾಚಾರವನ್ನು ಮಾಡಲಾಗಿದೆ ಅಂತ ಹೇಳಿ ಕೋರ್ಟ್ ಹೇಳಿರುವಂಥದ್ದು. ಇಲ್ಲಿ ಎಲ್ಲದಕ್ಕೂ ಶೇಖ್ ಹಸೀನಾಳೆ ಕಾರಣ ಅಂತ ಹೇಳಿ ಕೋರ್ಟ್ ತೀರ್ಪನ್ನ ಕೊಡುತ್ತೆ. ಇಲ್ಲಿ ಸಾಕ್ಷಿಯಾಗಿ ಪೊಲೀಸರು ಹೇಳಿಕೆ ಕೊಟ್ಟಿದ್ದಾರೆ ಮತ್ತೆ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಅಂದ್ರೆ ನೀವು ಈ ಹೋರಾಟಗಾರರನ್ನ ಹತ್ತಿಕ್ಕುವ ಸಲುವಾಗಿ ಏನ್ ಬೇಕಾದ್ರೂ ಮಾಡಿ, ಅದನ್ನ ನಾವು ಕೇಳೋದಿಲ್ಲ ಅಂತ ಹೇಳಿ shekh haseena ಅವರೇ ಸೂಚನೆಯನ್ನು ಕೊಟ್ಟಿದ್ರು ಅಂತ ಹೇಳಿ ಪೊಲೀಸರು ಕೋರ್ಟ್ ಮುಂದೆ ಸಾಕ್ಷ್ಯನ ನುಡಿದಿದ್ದಾರೆ. ಇನ್ನು ಪ್ರತಿಭಟನಾಕಾರರನ್ನ ತಡೆಯುವಂತಹ ಸರ್ಕಾರಿ ವಾಹನಗಳನ್ನು ಬಳಸಲಾಗಿದೆ ಮತ್ತು ಮಾರಕ ಶಸ್ತ್ರಾಸ್ತ್ರಗಳನ್ನ ಸಹ ಬಳಸಲಾಗಿದೆ. ಇನ್ನು ಹೋರಾಟಗಾರರನ್ನ ಕೊಲ್ಲುವುದಕ್ಕೂ ಸಹ ಹೇಳಲಾಗಿದೆ, ಅಂದರೆ ಸೂಚನೆಯನ್ನು ಕೊಟ್ಟಿರ್ತಾರೆ. ಇನ್ನು ಸಾಕ್ಷಿಯಾಗಿ ಅವರೆಲ್ಲ ಬಂದು ಹೇಳಿರುವಂಥದ್ದು. ಇನ್ನು ಮನುಷ್ಯರನ್ನ ಇಲ್ಲಿ ಮನಸ್ಸಿಗೆ ಬಂದ ಹಾಗೆ ಕೊಲ್ಲಲಾಗಿದೆ, ಜೀವಗಳನ್ನ ತೆಗೆದು ಹಿಂಸೆಯನ್ನ ಮೆರೆಯಲಾಗಿದೆ, ಹೀಗಾಗಿ ನಿಮಗೆ ಗಲ್ಲು ಶಿಕ್ಷೆಯನ್ನ ಕೊಡಲಾಗಿದೆ ಅಂತ ಹೇಳಿ ಕೋರ್ಟ್ ಹೇಳುತ್ತೆ. ಅದರಂತೆ ಈಗ ಗಲ್ಲು ಶಿಕ್ಷೆಯನ್ನ ಕೊಡಲಾಗಿದೆ. ಇದರ ಬಗೆಗೆ shekh haseena ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದು ಜನರಿಂದ ಬಂದ ಸರ್ಕಾರ ಅಲ್ಲ, ಅವರು ತೀರ್ಪು ನೀಡಲಿ, ನನಗೆ ಚಿಂತೆ ಇಲ್ಲ, ಆ ದೇವರು ನನ್ನನ್ನು ಕಾಪಾಡ್ತಾನೆ ಅಂತ ಹೇಳಿ ಹೇಳಿರುವಂಥದ್ದು. ಇನ್ನು ಜನರಿಗಾಗಿ ಕೆಲಸ ಮಾಡುತ್ತಲೇ ಇರ್ತೇನೆ ಅಂತ ಹೇಳಿ shekh haseena ಅವರು ಹೇಳಿರುವಂಥದ್ದು. ಇಲ್ಲಿ ನಾವು ನೀವು ಗಮನಿಸಬೇಕಾಗಿರುವಂಥದ್ದು ಒಂದು ಒಂದು ಅಂಶ ಏನಂತಂದ್ರೆ, ಇದು ಒನ್ ಸೈಡ್ ಆಗಿರುವಂತಹ ತೀರ್ಪು ರೀತಿ ಕಾಣ್ತಿದೆ. ಇಲ್ಲಿ shekh haseena ಅವರಿಗೆ ಪ್ರತಿವಾದಕ್ಕೆ ಅವಕಾಶವನ್ನ ಕೊಟ್ಟಿಲ್ಲ. ಹೀಗಾಗಿ ಈ ತೀರ್ಪು ಎಷ್ಟರ ಮಟ್ಟಿಗೆ ಮಾನ್ಯ ಪಡೆಯುತ್ತೆ ಅನ್ನುವಂಥದ್ದು ಈಗ ಸಂಶಯಕ್ಕೆ ಎಡಮಾಡಿಕೊಟ್ಟಿದೆ. ಈಗ ಸದ್ಯಕ್ಕೆ ಭಾರತದ ನಿಲುವೇನು ಅಂತ ಜನ ಮಾತನಾಡಿಕೊಳ್ತಾ ಇದ್ದಾರೆ. ವೀಕ್ಷಕ ಪ್ರಭುಗಳೇ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತುಂಬಾ ಮುಖ್ಯವಾಗಿರುತ್ತೆ. ಸೊ ಈ ಸ್ಟೋರಿಯ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರುವಂತಹ ಒಂದು ಸ್ಟೋರಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.